ಜಾರಿಗೆ ಬರಬೇಕು ಅಂತ ಮೂರು ಡಿಮ್ಯಾಂಡ್ ಇಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಕೂಡ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ, ಉಪಮುಖ್ಯಮಂತ್ರಿಗಳು ಬರ್ತಾರೆ, ಸಚಿವರು ಬರ್ತಾರೆ. ಆ ಸಭೆಯಲ್ಲಿ ಈ ಮೂರು ಯೋಜನೆಗಳ ಬಗ್ಗೆ ಘೋಷಣೆ ಮಾಡುವಂತ ಒಂದು ವಿಶ್ವಾಸದ ಮಾತುಗಳನ್ನು ಅವ್ರು ಹೇಳಿರೋ ಕಾರಣಕ್ಕಾಗಿ ಒಂದ್ ಎರಡು ಮೂರು ಲಕ್ಷ ಜನ ಪ್ಯಾಲೇಸ್ ಗ್ರೌಂಡ್ ಸೇರ್ತೇವೆ. ಅವತ್ತಿನ ದಿವಸ ಮಧುಗಿರಿಯಲ್ಲಿ, ತುಮಕೂರು ಜಿಲ್ಲೆ.
ಹಾಯ್ ಹಲೋ, ಇಲ್ಲಿ ನೋಡ್ತಾ ಇರುವಂಥದ್ದು ರಾಜ್ಯ ಸರ್ಕಾರಿ ನೌಕರರಿಗೆ ಯಾವ ರೀತಿಯಾಗಿ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಸಿ ಎಸ್ ಷಡಕ್ಷರಿ ಅವರು. ಸಿ ಎಂ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ, ಡಿಪ್ಯೂಟಿ ಸಿ ಎಂ ಏನಾಗಿದ್ದಾರೆ ಅವರಿಗೆ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟೇಷನ್ಗೆ ಸಂಬಂಧಿಸಿದಂತೆ ಫೆಬ್ರವರಿ ಇಪ್ಪತ್ತೇಳರಂದು ಅಧಿಕೃತವಾಗಿರುವಂಥ ಘೋಷಣೆಯನ್ನು ಮಾಡೋದಕ್ಕಾಗಿ ಇಲ್ಲಿ ಆಮಂತ್ರಣವನ್ನು ನೀಡಲಾಗಿದ್ದು, ಅವರು ಅದಕ್ಕೆ ಗ್ರೀನ್ ಸಿಗ್ನಲನ್ನು ನೀಡಿದ್ದಾರೆ ಅಂತ ಸಿ ಎಸ್ ಷಡಕ್ಷರಿ ಅವರು ಇಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡುವಾಗ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲ ರಾಜ್ಯ ಸರ್ಕಾರಿ ನೌಕರರು ನಿಶ್ಚಿತತೆಯಿಂದ ಇರಬೇಕು. ಏನಕ್ಕಂದರೆ ಏಳನೇ ವೇತನ ಆಯೋಗ ಇನ್ನೂ ಕೆಲವು ದಿನಗಳು ಮಾತ್ರ. ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿನಂದು ಮಾನ್ಯ ಸಿ ಎಂ ಸಿದ್ದರಾಮಯ್ಯನವರು ಲಕ್ಷ ಲಕ್ಷ ಸರ್ಕಾರಿ ನೌಕರರ ಮುಂದೆ ಸ್ವಯಂ ಆಗಿ ಇದರ ಒಂದು ಘೋಷಣೆಯನ್ನು ಮಾಡಲಿದ್ದಾರೆ. ಇಷ್ಟು ದಿನಗಳಿಂದ ನೇನೆಗುದಿಗೆ ಬಿದ್ದಿರುವಂಥ ಈ ಯೋಜನೆ ಫೈನಲ್ ಆಗಿ ಇಂಪ್ಲಿಮೆಂಟ್ ಆಗೋಕೆ ಹೊರಟಿದ್ದು, ರಾಜ್ಯ ಸರ್ಕಾರಿ ನೌಕರರಿಗೆ ಸುಮಾರು ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಫಿಟ್ಮೆಂಟ್ ಮತ್ತು ಡಿ ಎನ ಬೇಸಿಕ್ ಜೊತೆ ಮೆರ್ಜ್ ಮಾಡುವಂಥದ್ದಾಗಿರ್ಬೋದು, ಏಳನೇ ವೇತನ ಆಯೋಗದ ಜೊತೆಗೇನೆ ಎನ್ ಪಿ ಎಸ್ ಅನ್ನು ಕ್ಯಾನ್ಸಲ್ ಮಾಡಿ ಒ ಪಿ ಎಸ್ ಮಾಡುವಂಥ ಯೋಜನೆ ಎಲ್ಲವನ್ನೂ ಕೂಡ ಸರ್ಕಾರ ಈಡೇರಿಸೋದಕ್ಕೆ ಸಿದ್ಧವಾಗಿದೆ. ಸರ್ಕಾರದ ಜೊತೆ ಮತ್ತು ಏಳನೇ ವೇತನ ಸಮಿತಿಯ ಜೊತೆ ನಾವು ಚರ್ಚೆಯನ್ನು ಮಾಡಿದ್ದೇವೆ ಅಂತ ಹೇಳಿದ್ದಾರೆ.
ಪ್ರತಿ ತಾಲೂಕಿನಿಂದ ಇಪ್ಪತ್ತಿಪ್ಪತ್ತು ಕನಿಷ್ಠ ಬಸ್, ಯಾಕಂದ್ರೆ ತುಮಕೂರು ಬೆಂಗಳೂರಿಗೆ ಹತ್ರ ಇದೆ. ಇಲ್ಲಿರುವಂತ ಇಪ್ಪತ್ತು ಸಾವಿರ ನೌಕರರು ಕೂಡ ಅವತ್ತಿನ ದಿವಸ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಇರಬೇಕು. ಇವತ್ತು ನಿಮ್ಮ ಮಕ್ಳಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತೀವಿ, ಫೋಟೋ ಸಿಗುತ್ತೆ, ಗೌರವ ಸಿಗುತ್ತೆ ಸಂಘಟನೆಯಿಂದ ಅಂತ ಹೇಳಿ ತಾವು ಬಂದಿದ್ದೀರಾ. ಅದು ನಾಳೆ ನಮ್ಮ ಬದುಕಿಗೆ ಗೌರವ ಸಿಗುತ್ತೆ, ನಮ್ಮ ಮಕ್ಕಳಿಗೆ ಗೌರವ ಸಿಗುತ್ತೆ. ನನ್ನ ಕುಟುಂಬದ ರಕ್ಷಣೆಗಾಗಿ, ನನ್ನ ಆತ್ಮ ರಕ್ಷಣೆಗಾಗಿ, ಕುಟುಂಬದ ಅಭಿವೃದ್ಧಿಗಾಗಿ ಅಂತೇಳಿ ತಾವು ಒಂದ್ಸಲ ಮನಸ್ಸಲ್ಲಿ ಅಂದ್ಕೊಂಡ್ರೆ ಅವತ್ತಿನ ದಿವಸ ನೀವು ನಿಮ್ ಸ್ನೇಹಿತರು ಕಾರು, ಬಸ್ಸು, ಟ್ರೈನ್ ಗೊತ್ತಿಲ್ಲ, ಸಂಘದಿಂದ ಬಸ್ ವ್ಯವಸ್ಥೆಗಳನ್ನು ಉಚಿತವಾಗಿ ಮಾಡ್ತೇವೆ. ಯಾಕಂದ್ರೆ ಮೊದಲೆಲ್ಲ ಇತ್ತು, ಕೆಲವರೆಲ್ಲ ವಸೂಲಿ ಮಾಡಿ ಸಂಘ ಮಾಡ್ತಾರೆ, ನೋಡಿದಿರಲ್ಲ. ಮೊನ್ನೆ ಹದಿನೇಳು ಪರ್ಸೆಂಟ್ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಏನಾದ್ರು ಒಂದ್ ರೂಪಾಯಿ ದುಡ್ಡು ಇಸ್ಕೊಂಡಿದೀವೇನ್ರಿ? ಹೋರಾಟ ಮಾಡೋ ಒಂದ್ ರೂಪಾಯಿ ಸಹಿತ ದುಡ್ಡು ಕೊಟ್ಟಿದ್ರೇನ್ರಿ ನೀವು? ಕೊಟ್ಟಿಲ್ಲ. ಈಗಲೂ ಅಷ್ಟೇ ಸಮ್ಮೇಳನ ಮಾಡ್ಬೇಕಾದ್ರೆ.
ಸೊ ಇಲ್ಲಿ ನೀವು ಫರ್ದರ್ ನೋಡಿದ್ದೀರಾ ಯಾವ ರೀತಿಯಾಗಿ ಸಿ ಎಸ್ ಷಡಕ್ಷರಿ ಅವರು ರಾಜ್ಯ ಸರ್ಕಾರಿ ನೌಕರರು ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿನಂದು ಲಕ್ಷೋಪಾದಿ ಲಕ್ಷದಲ್ಲಿ ಪಾಲ್ಗೊಂಡು ಏಳನೇ ವೇತನ ಆಯೋಗಕ್ಕಾಗಿ ಸುತ್ತಮುತ್ತಲಿನ ಎಲ್ಲ ಸರ್ಕಾರಿ ನೌಕರರು ತಾವು ಬರಬೇಕು, ತಮ್ಮ ಒಂದು ಸ್ನೇಹಿತರನ್ನು ಕೂಡ ಕರೆದುಕೊಂಡು ಬರಬೇಕು ಎನ್ನುವ ಒಂದು ಮಾತನ್ನು ಇಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ. ಸೊ ಹಾಗಾಗಿ ಇವತ್ತು ನಡೆದಿರುವಂಥ ಸಭೆಯಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಘೋಷಣೆಯನ್ನು ಅವರು ಮಾಡಿದ್ದಾರೆ. ಏಳನೇ ವೇತನ ಆಯೋಗ ಇನ್ನೇನು ಕೆಲವು ಸ್ಟೆಪ್ಸ್ಗಳು ಮಾತ್ರ ದೂರ ಇದ್ದು ನಾವು ಅದಕ್ಕೆ ಉಚಿತ ಸೌಲಭ್ಯಗಳನ್ನು ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ದಯವಿಟ್ಟು ಎಲ್ಲರೂ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.